ರಿಕ್ವೆಸ್ಟ್ ಕೊಟ್ಟಿದ್ದೀರಾ ಮನವಿ ಕೊಟ್ಟಿದ್ದೀರಾ ಇದ್ರಕಾರ ನಾನು ಇಲ್ಲಿ ವೆರಿಫೈ ಮಾಡಿಬಿಟ್ಟು ಯಾವ್ದಾವ ದಶಾಟಿ ಪರ್ಲಿ ಅವ್ರಿಗೆ ನಾನು ನೋಟಿಸ್ ಕೊಟ್ಟು ಅವ್ಸರ್ ರಿಪ್ಲೈ ತಗೊಂಡು ನಾನು ಸರ್ಶಾ ನಿಮ್ ಮೇಲೆ ನಮ್ಗೆ ಅಪಾರ ಖಂಡಿತ ಆಯ್ತಾ ನಿಮ್ಮಂತ ಅಧಿಕಾರಿಗಳಿಗೆ ಏನಾದರೂ ಬೆದರಿಕೆ ಕಾರ್ಯಗಳು ಬಂದ್ರೆ ಒತ್ತಾಯದ ಕಾರ್ಯಗಳು ಬಂದ್ರೆ ದಯಮಾಡಿ ಮುಕ್ತ ಮುಕ್ತ ನಮ್ಮ ಬೆಂಕಿಗಳು ಇಡೀ ಇಡೀ ಕರ್ನಾಟಕದ ಕನ್ನಡ ಪರವಾರ ನಿಮ್ಮ ಬೆಂಕಿಗಳು ಬಂದಿರ್ತೀವಿ ಯಾಕಂದ್ರೆ ಇಂಥ ಒಂದು ಅರಣ್ಯ ಪ್ರದೇಶದಲ್ಲಿ ಮತ್ತೆ ನೀರಾವರಿ ಪ್ರದೇಶಗಳಲ್ಲಿ ಈ ರೀತಿ ಅಕ್ರಮವಾಗಿ ಪ್ರವೇಶ ಮಾಡುವುದು ಅಷ್ಟೊಮ್ಮೆ ಅಪರಾಧ ನಾವು ಯಾರ್ಯಾರು ಬೇಜವಾಬ್ದಾರಿ ಅಂತ ಮುಂದೆ ಗೊತ್ತಾಗುತ್ತೆ ನಾವು ಏನು ಇವತ್ತು ನಿಮಗೆ ಹೃದಯವಂತಿಕೆಯಿಂದ ಮನೆ ಮಾಡ್ತಾ ಇದ್ವಿ ಆ ಹೃದಯವಂತಿಕೆಗೆ ನಿಮ್ಮ ದಕ್ಷತೆಯನ್ನು ತೋರಿಸ್ಬೇಕು ಅದಕ್ಕೆ ಪ್ರತಿಯೊಂದ್ರ ತಗಬೇಕು ನಿಮ್ಗೆ ಯಾರಾದ್ರೂ ಕರೆಗಳು ಬಂದ್ರೆ ನಮ್ಗೆ ನೇರ್ವಾಸ ನಮಗೆ ಕೋರೆ ನಮ್ ಸಂಪರ್ಕದಲ್ಲಿ ಇರಿ ಆಯ್ತಾ ಅರ್ತಿ ನಾವು ನಿಮ್ಗೆ ನೆಂಬಿ ಇವತ್ತು ನಮ್ ನಿಮ್ಗೆ ಕೊಟ್ಟು ನಾವು ಒಂದು ಒಳ್ಳೆಯ ಉದಾಹರಣೆಯಿಂದ ನಾವು ಹೊರಡ್ತೀವಿ

ಕಬಿನಿ ನೀರವರಿ ಜಲಾಶಯದಲ್ಲಿರೀರಲ್ಲಿ ಇರಂತ ಆರ್ ಟಿ ಸಿಗು ಕಬಿನಿ ಜಲಾಶಯದ ನೀರು ಅಂತ ಬರ್ತಾ ಇದೆ ದಯಮಾಡಿ ನೀವು ಸಂಬಂಧಪಟ್ಟಂಗೆ ಇನ್ನೇಪಟ್ಟಂಗೆ ಬರ್ತದೆ ಇರುಗೇಷನ್ ಡಿಪಾರ್ಟ್ಮೆಂಟ್ ಬರ್ತದೆ ನೀವು ಯಾವ್ಯಾವ ಅಧಿಕಾರಿಗಳು ಸಪೋರ್ಟ್ ಮಾಡ್ಕೊಳ್ಬೇಕು ಪೊಲೀಸ್ ಇಲಾಖೆ ಸಪೋರ್ಟ್ ತಗೋಬೇಕಾದ್ರೆ ನಿಮ್ ತಕ್ಷಣ ಪ್ರಾಮಾಣಿಕ ಅಧಿಕಾರಿಗಳಿಗೆ ಸರ್ಕಾರ ಬೆಂಬಲವಾಗಿರ್ತದೆ ನೀವು ಅಧಿಕಾರಿಗಳಿರದೆ ಸರ್ಕಾರಿ ಸವಲತ್ತುಗಳಲ್ಲ ಸರ್ಕಾರಿ ಸಂಪತ್ತು ನೀವು ದಿಕ್ಕಲ್ಲಿ ಹೋಗಬೇಕಾಗಿರೋದ್ರಿಂದ ಪೊಲೀಸ್ ಸಹಕಾರ ಬರ್ತಾ ನಂಬೇಕಾ ನಮ್ಗೆ ಹೇಳಿ ನಾವು ಬರ್ತೀವಿ ನೀವು ಖುದ್ದು ನೀವೇ ಸಾಲ ಪರಿಶೀಲನೆ ಯಾಕಂದ್ರೆ ದೊಡ್ಡ ಮಟ್ಟ ಹೋದ್ ನಾಳೆ ಇವತ್ತು ನಾವು ಹೈಕೋರ್ಟ್ ವಕೀಲರ ಹತ್ರ ಒಂದು ಚರ್ಚೆ ಮಾಡಿದ್ವಿ ಸುಪ್ರೀಂ ಕೋರ್ಟ್ ವಕೀಲರ ಹತ್ರ ಚರ್ಚೆ ಮಾಡಿ ನಾವು ಮುಂದುವರೆದಿರೋದು ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಅಂತ ಹೋರಾಟಗಾರರಲ್ಲ ನಾವು ನಮ್ಮ ಮಕ್ಕಳಿಗೆ ನಮ್ಮ ಮಕ್ಕಳ ಬೆಲೆಗೋಸ್ಕರ ಇದು ಉಳಿಸ ಉಳಿಸಬೇಕು ಅನ್ನೋದು ಒಂದು ರಿಕಲ್ಬೇಕಾಯ್ತು ಆದ್ರೆ ನಾವು ನೋಡಿ ನಾನೊಬ್ಬ ಸಾಮಾನ್ಯ ಛಾಯಾಗ್ರಹಣಿ ಒಬ್ಬ ಎಂಟನೇ ಕ್ಲಾಸ ಫೇಲ್ ಆಗಿ ಇವತ್ತು ಇಷ್ಟೆಲ್ಲ ಅಕ್ರಮಗಳ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಕೈ ತುಂಬಾ ಸಂಬಳ ತಗೊಂಡು ಸರ್ಕಾರಿ ಕೆಲಸ ಮಾಡೋಂಥದ್ದು ದೇವ್ರ ಕೆಲಸ ನೋಡಿ ಇಷ್ಟೆಲ್ಲ ಮಹಾನೀಯರು ಬೇಕಾದ್ರಿ ಅದಕ್ಕೆ ತಕ್ಕನಂಗ್ ನೀವು ಕೆಲಸ ಮಾಡಿ ನಿಮ್ಮ ಸಪೋರ್ಟ್ ನಾವು ಇರ್ತೀವಿ ಅಂತ ನೇರವಾಗಿ ನಿಮಗೆ ಉದಿಂದ ನಿಮಗೆ ಒಂದು ಮನವಿ ಮಾಡಿ ಕೊಡ್ತಾ ಇದ್ವಿ ಸೀತಾರ ಒಂದು ಸರ್ವೆ ಮಾಡಿಲ್ಲ ಅಂತ ಬಂದಿದ್ರು ಸರ್ ಬಂದ್ಬಿಟ್ಟು ಅವರು ಸರ್ವೆ ಮಾಡ್ಲಿಲ್ಲ ವಾಪಸ್ ಬಂದ್ಬಿಟ್ರು ಏನ್ ಉದ್ದೇಶಕ್ಕೆ ಅಂತ ಗೊತ್ತಾಗ್ಲಿಲ್ಲ ಅಲ್ಲ ಏನಿದೆ ಸಿಕ್ಕಲ್ಲ ಈ ನೀರಾವರಿ ಇಲಾಖೆಗೆ ಬರುವಂತ ಜಮೀನು ನೀರಾವರಿ ಇಲಾಖೆಗೆ ಬರುವಂತ ಜಮೀನು ಈಗ ಆಗ್ಲೇ ನಾವು ಕೊಟ್ಟಿದ್ದೀವಿ ಯಾವಾಗ ಹೇಳ್ತಾರೆ ನಮ್ ಸರ್ ರೆಡಿ ನೋಡಿ ಅವ್ರು ಯಾವಾಗ ನಮ್ಗೆ ಹೇಳ್ತಾರಿಯೇಳ್ತಾರೋ ನಾವ್ ಸರ್ ಈಗ ಇಂಜಿನಿಯರ್ ನಾವೇ ನೀರಾವರಿ ಜಮೀನು ನೋಟಿಸ್ ಜಾರಿ ನೀವು ನೋಟಿಸ್ ಜಾರಿ ಮಾಡಿದಾರೆ ಸರ್ ನೀವು ನೋಟಿಸ್ ಕೊಟ್ಟಿದ್ದು ದೂರ ಕೊಡ್ಬೇಕಾಗಿರೋದು ಸರ್ ಮಾಡ್ಬೇಕಾಗಿರೋಸ್ ಯಾರು ಆತ್ಮೀಯ ಕನ್ನಡದ ಬಂಧುಗಳೇ ಏನು ಎಚ್ ಡಿ ಕೊಟ್ಟಕ್ಕೆ ಸಂಬಂಧಪಟ್ಟಂಗೆ ಜಲಾಶಯ ಇನ್ನೀರಲ್ಲಿ ಯಾರೆಲ್ಲ ಅಕ್ರಮವಾಗಿದ್ರೆ ಸರ್ಕಾರ ಕಟ್ಕೊಂಡಿದ್ದಾರೆ ಮತ್ತೆ ಸರ್ಕಾರಿ ಭೂಮಿಯನ್ನು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಇದು ಸಂಬಂಧಪಟ್ಟಂತೆ ಕಳೆದ ಒಂದು ಒಂದೂವರೆ ವರ್ಷದಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದೀವಿ ಹಾಗೂ ಸುದ್ದಿ ಒಂದು ಮಾಧ್ಯಮದಲ್ಲಿ ಪ್ರಚಾರ ಆಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಈ ಕ್ಷೇತ್ರದ ಶಾಸಕರು ಸಹ ನನ್ನ ಹತ್ರ ಯಾವ ದಾಖಲಾತಿಗಳ ದಾಖಲೆಗಳಿಲ್ಲ ಅಂತ ಹೇಳಿದ್ರೆ ಮಾನ್ಯ ಶಾಸಕರಾದಂತಹ ಅನಿಲ್ ಚಿಬ್ಬಾರ್ ಅವರೇ ನೋಡಿ ಇವತ್ತು ನಮ್ಮ ಸರ್ಕಾರಿ ಅಧಿಕಾರಿಗಳಾದಂತಹ ತಹಸೀಲ್ದಾರ್ ಅವರಿಗೆ ಶ್ರೀನಿವಾಸ ಅವರಿಗೆ ನಾವು ದಾಖಲೆ ಸಮೇತ ಅವರಿಗೆ ಮನವಿ ಮಾಡಿದೇವೆ ದಯಮಾಡಿ ಇವರು ಬೆಂಬಲಕ್ಕೆ ಕಣ್ಣು ಇವರಿಗೆ ಮಾರ್ಗದರ್ಶನವಾಗಿ ಯಾರೆಲ್ಲ ಅಕ್ರಮ ಪ್ರಸಾರಿತ ಮಾಡ್ಕೊಂಡಿದ್ರೆ ಯಾರೆಲ್ಲ ಭೂಮಿನ ಒತ್ತುವರಿ ಮಾಡ್ಕೊಂಡಿದ್ರೆ ದಯಮಾಡಿ ನೀವು ಅಡಿ ಚಿಕ್ಕಮಾದವ್ರ ಮೇಲೆ ನಿಮಗೆ ನಿಮ್ ತಂದೆಯವ್ರ ಮೇಲೆ ನಿಮಗೆ ವಿಶ್ವಾಸ ಇದ್ರೆ ಚಿಕ್ಕ ಹೆಸರು ಉಳಿಸಬೇಕು ಅಂತ ಶಾಸಕರು ತಿಳಿಯ ಸ್ಥಳೀಯ ಮತದಾರ ಬಂಧುಗಳ ಕ್ಷೇಮಕ್ಕೆ ನೀವು ರಾಜಕಾರಣ ಪ್ರವೇಶ ಮಾಡಿರೋದೇ ಆಗಿದ್ರೆ ಸಂವಿಧಾನದ ಬದ್ಧವಾಗಿ ನೀವು ಕೆಲಸ ಮಾಡೋದೇ ಆಗಿದ್ರೆ ದಯಮಾಡಿ ನಾವು ತಹಸೀಲ್ದಾರ್ಗೆ ಎಲ್ಲಾ ಸಂಪೂರ್ಣ ಮಾಹಿತಿ ಕೊಟ್ಟಿದ್ರೆ ನೀವು ನಿಜವಾಗ್ಲು ಪ್ರಾಮಾಣಿಕ ರಾಜಕಾರಣಿಯಿಂದ ತೋರಿಸಬೇಕು ಅಂದ್ರೆ ಮುಂದಿನ ನೀವೇ ಆಯ್ಕೆ ಆಗ್ಬೇಕು ಅಂದ್ರೆ ದಯಮಾಡಿ ಪರಿಶೀಲನೆ ಮಾಡಿ ಅಕ್ರಮ ರೈಸಾಟಗಳನ್ನು ತೆರವುಗೊಳಿಸಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳದಿಂದ ಶರಣಾಭಯ ರಕ್ಷಣಾ ವೇದಿಕೆಯಿಂದ ಪರಿಸರವಾದಿಗಳು ಪ್ರಾಣಿ ಪ್ರಿಯರು ಎಲ್ಲ ನಾವು ತಹಸೀಲ್ದಾರಿಗೆ ಮನವಿ ಮಾಡಿದೀವಿ ಅಂತ ಹೇಳ್ತಾ ನಾನು ಮಾತನ್ನ ಸಮರ್ಪಿಸುತ್ತಿದ್ದೀನಿ